ಎಂತ ಮಾಡಿದ್ ರನ್ನಿಂಗ್ ಅಂತೇಳಿ ನಡೆಸ್ತಿದ್ದಿ?
ಈಗ ಸ್ವಲ್ಪ ಫ್ರೀ ಆಗುತ್ತೆ, ಆಮೇಲೆ ಓಡ್ಬೋದು. ಬನ್ನಿ.
ಹೌದಾ?
5 ಕಿಲೋಮೀಟರ್ ಸುಮ್ಮನೆ ಅಲ್ಲ, 1 ಕಿಲೋಮೀಟರ್ ಅಲ್ಲ ಅದು. ಅಲ್ಲಿ ನೋಡಿ, ಅಲ್ಲಿ 10 ಕಿಲೋಮೀಟರ್.
5-10 ಕಿಲೋಮೀಟ್ರಾ? ಇದು?
ನಾನು ರೆಡಿಯಾಗಿದ್ದೆ 10 ಕಿಲೋಮೀಟರ್ಗೆ, ಬಟ್ ನನ್ನ ಗಂಡ ಹೇಳಿದ್ರು ಅಷ್ಟು ನಂಗೆ ಓಡಕ್ಕಾಗಲ್ಲ ಅಂತ ಹೇಳಿ, ಅದಕ್ಕೆ ನಾನು 5 ಕಿಲೋಮೀಟರ್ ಮಾಡಿದ್ದು.
ಹೌದಪ್ಪ, ಹೌದೌದು. ಇದನ್ನು ಸರಿಯಾಗಿ ಓಡುವ ನೀನು. ಇದನ್ನು ಎರಡು ಸತಿ ಓಡು, ಒಮ್ಮೆ ಮುಂದೆ ಹೋಗು, ಇನ್ನೊಮ್ಮೆ ಹಿಂದೆ ಓಡಿ ಬಾ. 10 ಕಿಲೋಮೀಟರ್ ಆಗ್ತದೆ ಆಗ.
ನಿಮ್ಗೆ ಮತ್ತೆ ಚಾ ತಿಂಡಿ ಬೇಡವಾ?
ಓ, ಚಾ ತಿಂಡಿ ಇದೆಯಾ?
ಮತ್ತೆ
ಈಗ ಓಡಿದ್ದಕ್ಕೆ ನಿಮಗೆ ಚಾ ತಿಂಡಿ ಮಾತ್ರ ಸಿಗ್ತದೆ ಇವತ್ತು.
ಇಲ್ಲ ಅಂತ ಹೇಳಿದ್ರೆ ಇಲ್ಲ. ನೀವು 5 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಚಾ ತಿಂಡಿ, ಇಲ್ಲ ಅಂತ ಹೇಳಿದ್ರೆ ಇವತ್ತು ಎಂಥದ್ದು ಇಲ್ಲ. ನಮಸ್ಕಾರ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ಸೊ ನಾವಿವತ್ತು ಬಂದಿದ್ದೇವೆ Dubai Run ಚಾಲೆಂಜಿಗೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ತುಂಬಾನೇ ಎಕ್ಸೈಟ್ ಆದ ಕೆಲವೊಂದು ವಿಷಯಗಳು ನಿಮಗೆ ಈ ವಿಡಿಯೋದಲ್ಲಿ ನಾವು ತೋರಿಸಲಿದ್ದೇವೆ. ಹಾಗೇನೆ ನನ್ನ ಜೊತೆ ನನ್ನ ಪತಿದೇವರು ಕೂಡ ಬಂದಿದ್ದಾರೆ. ಸೊ ನಾವಿಬ್ರು ಇವತ್ತು ಹೇಗೆ ಪಾರ್ಟಿಸಿಪೇಟ್ ಮಾಡ್ತೀವಿ, ಹಾಗೇನೆ ಯಾವೆಲ್ಲ ವಿಷಯಗಳನ್ನ ಶೇರ್ ಮಾಡ್ತೀವಿ, ಹಾಗೇನೆ ನಾವು ಪ್ರಿಪರೇಷನ್ ಎಲ್ಲ ಹೇಗಿತ್ತು ಎಲ್ಲಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ತಡ ಮಾಡದೆ ಬನ್ನಿ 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 ಬನ್ನಿ. ಸೊ ನೋಡಿ ಈಗ ಎಲ್ಲ ಎಷ್ಟು ಮಂದಿ ಇಲ್ಲಿ ಗ್ಯಾದರ್ ಆಗಿದ್ದಾರೆ ಅಂತ ಹೇಳಿ ಅಲ್ಲಿ ತೋರಿಸಿ ಕ್ಯಾಮರಾಮ್ಯಾನ್.
ಹೋಗು, ಮುಂದೆ ಹೋಗು, ತೋರಿಸು ಆಡಿಯನ್ಸ್ಗೆ.
ಸೊ ನೋಡಿ ನಮ್ಮ ಹಾಗೆ ಎಷ್ಟು ಮಂದಿ ಬೇಗ ಎದ್ದು ಬಂದಿದ್ದಾರೆ ನೋಡಿ ನಮ್ಮ ಈ ದುಬೈ ರನ್ನಿಗೆ.
ಹಾ,
ಸೊ ನೋಡಿ ಇಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ.
ಹೌದಾ? ಎಷ್ಟು ಗಂಟೆ ಎದ್ದಿದ್ದು ಇವತ್ತು? ಎಷ್ಟು?
5 ಗಂಟೆಗೆ ಎದ್ದಿದ್ದು.
ಹಾ, ಆಮೇಲೆ
5 ಗಂಟೆಗೆ ಎದ್ದು ರೆಡಿಯಾಗಿ
ಹಾ ಮೇಕಪ್ ಮಾಡಿ.
ಮೇಕಪ್ ಎಂತ ಮಾಡಕ್ಕಿದ್ಯಾ?
ಹಾ
ರೆಡಿಯಾಗೆಲ್ಲ ಬರುವಾಗ ಇಷ್ಟೊತ್ತಾಯ್ತು. ಇಷ್ಟೊತ್ತು ಈಗ ಎಷ್ಟು 6 ಗಂಟೆ.
ಹಾ,
6 ಗಂಟೆಯಲ್ಲಿ ಇಷ್ಟು ಜನ ಇದ್ದಾರೆ.
ನಿಮ್ದು ಎಷ್ಟು ಗಂಟೆ ಸ್ಲಾಟು?
ನಮ್ದು 6 ಗಂಟೆ ಸ್ಲಾಟು, 6, 6:30ಗೆ.
ಹಾ ಹಾ,
ಸೊ ಅದಕ್ಕೆ ಹೋಗ್ತಾ ಇದ್ದೀವಿ.
ಯಾವಾಗ ಓಡ್ಲಿಕ್ಕೆ? ಯಾವಾಗ?
ಸ್ಟಾರ್ಟ್ ಆಗುತ್ತೆ ಅವಾಗ ಓಡೋದು.
ಎಷ್ಟೊತ್ತಿಗೆ?
6:30 ಆಗುತ್ತೆ ಅನ್ಸುತ್ತೆ, 6, 6:30ಗೆ.
ಹಾ, ಇದು ಎಷ್ಟನೇ ಟೈಮ್ ನೀನು ಬರುದು?
ಹಾ, ಆಕ್ಚುಲಿ ನಾನಿದು ಎರಡನೇ ಸಲ ಬರೋದು.
ಎಷ್ಟನೇ ಟೈಮ್ ಬರುದು? ಹಾ
ಲಾಸ್ಟ್ ಟೈಮು ನನ್ನ ಹಸ್ಬೆಂಡ್ ಒತ್ತಾಯ ಮಾಡಿ ಕರ್ಕೊಂಡು ಬಂದಿದ್ರು.
ಹಾ
ಸೊ ಬಟ್ ಆ ಟೈಮಲ್ಲಿ ನಂದು ತುಂಬ ಪ್ರಿಪರೇಷನ್ ಎಲ್ಲ ಇತ್ತು, ಲೈಕ್ ಮಾರ್ನಿಂಗ್ ಜಾಗಿಂಗ್ ಎಲ್ಲ ಇತ್ತು.
ಹಾ
ಬಟ್ ಈ ವರ್ಷ ಏನಂತ ಹೇಳಿದ್ರೆ ಏನು ಪ್ರಿಪರೇಷನ್ ಇಲ್ಲ.
ಹಾ
ಪ್ರಿಪರೇಷನ್ ಇಲ್ಲದೆ ನಾವೀಗ ದುಬೈ ರನ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ
ಹಾ. ಆಮೇಲೆ
ವಿದೌಟ್ ಪಾರ್ಟಿಸಿಪೇಟ್. ಸೊ ಈ ವರ್ಷ
ನಿನಗೆ ಇಂಟ್ರೆಸ್ಟ್ ಮಾರ್ರೆ, ನನ್ನನ್ನು ಎಂತ ಎಬ್ಬಿಸಿ ಹೇಳ್ಕೊಂಡು ಬಂದಿದ್ದಾಳೆ ಇವತ್ತು.
ಮತ್ತೆ ಲಾಸ್ಟ್ ಟೈಮ್ ನೀವು ನನ್ನನ್ನು ಎಬ್ಬಿಸಿ ಬರ್ಲಿಲ್ವಾ? ಅದಕ್ಕೆ ಈ ಸರಿ ನನ್ನದು ಪ್ರಯತ್ನ. ನೋಡಿ ಎಷ್ಟು ಮಂದಿ ಇದ್ದಾರೆ ನೋಡಿ, ಎನರ್ಜಿ ನೋಡಿ, ಅವ್ರ ಎನರ್ಜಿ ಎಲ್ಲ ನೋಡಿ ಎಷ್ಟು ಇದೆ ಅಂತ ಹೇಳಿ.
ಎಷ್ಟು? ಹೌದಾ? ಎಲ್ಲಿ ಎಲ್ಲಿ?
ಚಿಕ್ಕ ಚಿಕ್ಕ ಮಕ್ಕಳು.
ಈಗ ಫುಲ್ ಎನರ್ಜಿಯಲ್ಲಿದ್ದಾರೆ. ಒಂದು 5 ನಿಮಿಷ ಓಡಿದ ಮೇಲೆ ಅಯ್ಯಮ್ಮ ಅಯ್ಯಪ್ಪ.
ಇಲ್ಲ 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 ಇಲ್ಲ, ಅದೆಲ್ಲ ಇಲ್ಲ. ಇಲ್ಲಿಗೆ ಬಂದ್ಮೇಲೆ ಎನರ್ಜಿ ಇರುತ್ತೆ.
ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಈಗ ಎಲ್ಲ ಎನರ್ಜಿಯಲ್ಲಿದ್ದಾರಲ್ವಾ? ಇದು ಇವೆಂಟ್ ಆದ್ಮೇಲೆ ಉಂಟಲ್ಲ, ಮನೆಗೆ ಹೋಗಿ ಎಲ್ಲ ಮಲಗುವವರೇ.
ಅದು ಬೇರೆ, ಮನೆಗೆ ಹೋದ್ಮೇಲೆ ಅದು ಬೇರೆ ವಿಷಯ.
ಮನೆಗೋಗಿ ಮನೆಗೋಗಿ ಮಲಗಿ ಮತ್ತೆ ಮಧ್ಯಾಹ್ನ ಏಳುದು ಊಟಕ್ಕೆ ಮಾತ್ರ.
ಹೌದು, ನೀವು ಅಡಿಗೆ ಮಾಡಿ ಕೊಡ್ತೀರಾ ಹೇಳೋದು ನೋಡ ಅಂತ. ಇದೆಲ್ಲ ಹಾಗೇನಾಯ್ತು, ಎಲ್ಲಾ ಗಂಡಸರು ಹಾಗೇನೆ, ಬಾಯಲ್ಲಿ ಕೊಚ್ಕೊಳ್ಳಕ್ಕೆ ಮಾತ್ರ. ಸೊ ನಾನು ಏನೆಲ್ಲ ಪ್ರಿಪರೇಷನ್ ಮಾಡಿದೀನಿ ಅಂತ ಹೇಳಿದ್ರೆ, ಆಕ್ಚುಲಿ ಫಸ್ಟ್ ನನ್ನ ಹಸ್ಬೆಂಡ್ ಏನು ಪ್ರಿಪರೇಷನ್ನೇ ಮಾಡಿಲ್ಲ.
ನಾನೆಂತ ಪ್ರಿಪ್ರೇಷನ್ ಮಾಡೋದು? ಹಾ ಹೇಳು, ಎಂತ ಪ್ರಿಪ್ರೇಷನ್ ಮಾಡಿದ?
ಎಂತ ಪ್ರಿಪರೇಷನ್ ಅಂತ ಹೇಳಿ ಮಾತು ಕೇಳಿಸ್ತಾ ಇಲ್ವಾ? ಅದೇ ನನ್ನ ವಾಯ್ಸ್ ಕೇಳಿಸ್ತಿಲ್ಲ. ಆಕ್ಚುಲಿ ಫಸ್ಟ್ ಬಿಬ್ ಕಲೆಕ್ಷನ್ ಮಾಡ್ಬೇಕು. ಬಿಬ್ ಅಂತ ಹೇಳಿದ್ರೆ ಇದು
ಹಾ ಈಗ ಹೋಗುವ ಕಣ್ ತಂಪಾಗ್ತದೆ.
ಮಾಡ್ಕೊಳ್ಳಿ.
ಹಾ ಹಾ ಹೇಳು ಆಮೇಲೆ.
ಫಸ್ಟ್ ಬಿಬ್ ಕಲೆಕ್ಷನ್ ಮಾಡೋ ಮುಂಚೆ ದುಬೈ ರಿಜಿಸ್ಟ್ರೇಷನ್ ಮಾಡಬೇಕು.
ಹಾ ಹಾ
ಒಂದು ಏನಂತ ಹೇಳಿದ್ರೆ, ನೀವು ಬೇಗ ರಿಜಿಸ್ಟ್ರೇಷನ್ ಮಾಡಿದ್ರೆ ಇಲ್ಲೆಲ್ಲ ಟೀ ಶರ್ಟ್ ಇದೆ ಅಲ್ವಾ, ಅದೆಲ್ಲ ಫ್ರೀಯಾಗಿ ಕೊಡ್ತಾರೆ ಅವರು, ಗೊತ್ತಾಯ್ತಾ?
ಹಾ ಹಾ
ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಜನ ಬೇಗನೆ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಹಾ ನಿದ್ದೆಯಿಂದ ಎದ್ದು ಬಿದ್ದು ಓಡಿ ಬಂದಿದ್ದಾರೆ.
ಸೊ ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ.
ಹಾ ಆಮೇಲೆ
ನೀವ್ ಹೇಗೆ ಕಮೆಂಟ್ ಮಾಡಿದ್ರೆ ಹೇಗೆನಾ?
ಹೇಳು ಹೇಳು. ನಿನಗೆ ಹೇಗೆ ಅನಿಸ್ತಿದೆ? ಹಾ ಹೇಳು.
ಸೊ ನಾನೀಗ ತುಂಬಾನೇ ಎಕ್ಸೈಟ್ ಆಗಿದ್ದೀನಿ.
ಹಾ
ಸೊ ಇಲ್ಲೆಲ್ಲ ಫುಲ್ ಹೋಗಕ್ಕೆ ಆಗ್ತಾ ಇಲ್ಲ, ಜಾತ್ರೆಯಲ್ಲಿ ಹೇಗೆ ಜನ ಇರ್ತಾರಲ್ವ ಹಾಗೇನೆ ಇದೆ ಸಿಚುವೇಶನ್.
ಹಾ ಸ್ಲೋ ಮೂವಿಂಗ್ ಇದೆ. ಇಲ್ಲಿ ಮೇಲ್ಗಡೆ ಮೆಟ್ರೋ ಹೋಗ್ತಾ ಇದೆ.
ಹೌದು, ಮೆಟ್ರೋದ ಜನಗಳೆಲ್ಲ ನಮ್ಮನೆ ನೋಡ್ತಾ ಇದ್ದಾರೆ ಝೂಮ್ ಹಾಕಿ.
ಇಲ್ಲಿಗೆ ಹೇಗೆ ರೀಚ್ ಆಗಿದ್ದೆ ನೀನು?
ಇಲ್ಲಿ ಹೇಗೆ ಬಂದ್ವಿ ಅಂತ ಹೇಳಿದ್ರೆ, ಫಸ್ಟ್ ನಾವು ಮ್ಯಾಪ್ ಅಲ್ಲಿ ಚೆಕ್ ಮಾಡಿದ್ವಿ, ನೋಡಿದ್ರೆ ಬಸ್ಸೇ ಇರಲ್ಲ, ಮೆಟ್ರೋ ಆಕ್ಸೆಸ್ ಇತ್ತು. ಹಾಗಾಗಿ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ ಟ್ಯಾಕ್ಸಿಯಲ್ಲೇ ಬಂದಿದ್ದು. ನೋಡಿ ಈಗ ಬಂದು ಕಾಯ್ತಾ ಇದೀವಿ, ಇಲ್ಲಿ ಎಲ್ರು ವೇಟ್ ಮಾಡ್ತಾ ಇದ್ದಾರೆ ಓಡ್ಲಿಕ್ಕೆ. ಸೊ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ, ಹಾಗೇನೆ ದನ ಎಮ್ಮೆಯನ್ನ ಓಡಿಸಕ್ಕೆ.
ಹಾ ಎಮ್ಮೆಯನ್ನು ಓಡಿಸ್ತೀಯ ಅಲ್ವಾ?
ಸೊ ತುಂಬಾನೇ ತುಂಬಾನೇ ಎಕ್ಸೈಟ್ಮೆಂಟ್.
ಎಮ್ಮೆಯಿಂದ ದನ ಸಹ ಬರ್ತದೆ.
ಇಲ್ಲಂದಿದ್ರೆ ನೀವು ಬೆಡ್ಡಲ್ಲಿ ಇರ್ತಿದ್ರಿ ತಾನೆ, ನನ್ನಿಂದ ತಾನೇ ಈಗ ಎಸ್
ಹಾ ಹೌದು ತಾನೇ? ಹೇಳಿ ತಾನೇ?
ಬಂದ್. ಸೊ ನಾನಂತೂ ತುಂಬಾನೇ ಎಕ್ಸೈಟ್ ಆಗಿದ್ದೇನೆ, ನೀವು ತುಂಬಾ ಎಕ್ಸೈಟ್ ಆಗಿ ನೋಡ್ತಾ ಇರಿ. ಯಾಕಂತ ಹೇಳಿದ್ರೆ ಇಲ್ಲಿ ಇನ್ನು ಯಾವಾಗ ಏನೆಲ್ಲ ಆಗುತ್ತೆ, ಏನೆಲ್ಲ ಚಾಲೆಂಜಸ್ ಇರುತ್ತೆ ಅಂತ ಹೇಳಿ ನೀವು ನೋಡ್ಕೋಬಹುದು ಇಲ್ಲಿ. ಹಾಗೇನೆ ಇಬ್ರು ಸೇರಿದ್ರೆ ಅಂದ್ರೆ ಎಸ್ಪೆಷಲಿ ಕಪಲ್ಸ್. ಸೊ ಈಗ ನನ್ನ ಹಸ್ಬೆಂಡ್ ಏನ್ ಮಾಡಿದ್ರು ಅಂತ ಹೇಳಿ ಅವ್ರಿಗೆ ಇಂಟ್ರೆಸ್ಟ್ ಇರ್ಲಿಲ್ಲ, ಬಟ್ ನಾನು ಪುಷ್ ಮಾಡಿ ಪುಷ್ ಮಾಡಿ ಪುಷ್ ಮಾಡಿ ಕರ್ಕೊಂಡು ಬಂದೆ. ಇಲ್ಲಿ ಬಂದ್ಮೇಲೆ ಉಂಟಲ್ವಾ ಎಷ್ಟು ಫೋಟೋ ತೆಗಿದ್ರು ಅಂತ ಇಲ್ಲ, ಮತ್ತೆ ಹೇಳಕ್ ಮಾತ್ರ 8 ಒತ್ತಾಯದಿಂದ ಬಂದಿದ್ದು ಅಂತ ಹೇಳಿ, ಅದು ಸೆಕೆಂಡರಿ.
ಹಾ ಹೇಳಿ ಹೇಳಿ, ನೀನು ಹೇಳ, ನೀನು ಹೇಳ.
ಸೊ ಎಲ್ರು ರನ್ ಎಂತ ಓಡಕ್ಕೆ ರೆಡಿ ಆಗಿದ್ದೀವಿ. ಸೊ ನೀವು ನೋಡ್ತಾ ಇರಿ, ನಾನು ಅಲ್ಲಲ್ಲೇ ಬಂದು ಕೆಲವೊಂದು ಟಿಪ್ಸ್ ಅನ್ನೆಲ್ಲ ಕೊಡ್ತೇನೆ.
ಹಾ
ಎಂತ ಎಂತ
ಸುಮ್ಮನೆ ಮಾರೆ, ಮಲಗಬೇಕು ರೂಮಲ್ಲಿ, ಒಳ್ಳೆ ನಿದ್ದೆ ಬರ್ತದೆ. ಇವಳಿಗೆ ಕೆಲಸ ಇಲ್ಲ ಮಾರೆ.
ಹೆಲೋ, ವರ್ಷಕ್ಕೆ ಒಂದೇ ಸಲ ಇರೋದು. ಒಂದು ವರ್ಷ ನಿದ್ದೆಗೆಡಿದ್ರೆ ಏನೂ ಆಗಲ್ಲ ಆಯ್ತಾ? ಏನೋ ಮಿಡ್ ನೈಟ್ ಬಂದು ಓಡಿಸ್ಕೊಂಡು ಹೋಗ್ತಾರಂತೆ. ಸೋಂಬೇರಿ ಗಂಡ.
ಓಡು ಓಡು.
ಇವಾಗ ಸ್ಪೀಡ್ ಯಾರು ರನ್ ಮಾಡ್ತಾರೆ? Come on, come on, you can, you can, baby, you can. Juice ಬೇಕಾ? ಜ್ಯೂಸ್ ಬೇಕಾ? ಓಡಿ ಓಡಿ ಓಡಿ. ಆಕ್ಚುಲಿ ಯೂಶುವಲ್ ಆಗಿ ಈ ರೋಡಲ್ಲಿ ತುಂಬಾನೇ ಕಾರ್ಗಳು ಅಥವಾ ಬೇರೆ ವೆಹಿಕಲ್ಸ್ ಎಲ್ಲ ತುಂಬಾನೇ ಕ್ರೌಡಲ್ಲಿ ಇರುತ್ತೆ. ಬಟ್ ಇವತ್ತೇನಂತ ಹೇಳಿದ್ದು ನಮ್ಮದೇ ರೋಡು. ಸೊ ಎಷ್ಟು ಮಂದಿದ್ದಾರೆ ನೋಡಿ.
ಓಡುವ ಮುಗ,
ಹೋದಷ್ಟು ಹೋದಷ್ಟು ಕ್ರೌಡ್ ಕಮ್ಮಿ ಆಗ್ತದೆ.
ಓಡುವ ಮುಖ. ನೀನು ಹೇಗೆ ನಡ್ಕೊಂಡು ಹೋಗ್ತಿದ್ದೆ?
ಎಲ್ಲಿದೆ ಓಡಕ್ಕೆ ಜಾಗ? ಎಂತ ಜನಗಳು ಮಾರ್ರೆ, ಅವ್ರವ್ರ ತಲೆ ಮೇಲೆ ಓಡ್ಬೇಕಷ್ಟೇ.
ಮೇಲ್ಗಡೆ ಮೇಲ್ಗಡೆ ನೋಡ್ಕೊಂಡು ಹೋಗು. ಫಿನಿಶ್.
ಫಿನಿಶ್. ನಂಗೆ ಎಷ್ಟು ಕಷ್ಟ. ಸೊ ಇಲ್ಲಿಗೆ ನಮ್ದು ಈ ವಿಡಿಯೋನ ಕೊನೆಗೊಳಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ನಾನ್ ಮೇನ್ ಈ ವಿಡಿಯೋ ಮಾಡಿದ ಉದ್ದೇಶ ಅಂತ ಹೇಳಿದ್ರೆ, ಎಸ್ಪೆಷಲಿ ಹುಡುಗಿರು ಅಂತ ಹೇಳಿದ್ರೆ ಲೇಡೀಸ್ ಅವರು ಅಂದ್ರೆ ಶೈ ಮಾಡ್ಕೋಬಾರ್ದು. ಏನೇ ಏನೇ ಇದ್ರೂ ಕೂಡ ಪ್ಲಾನ್ ಮಾಡ್ಕೊಂಡು ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಾನು ಇದು ಇವತ್ತಿದು ಬಿಬ್ ಕಲೆಕ್ಷನ್ಗೆ ನಾನು ಎಷ್ಟು ರೌಂಡ್ ಬಂದೀನಿ ಅಂತ ಹೇಳಿದ್ರೆ ಅದ್ ನಂಗೆ ಗೊತ್ತು. ಯಾಕಂತ ಹೇಳಿದ್ರೆ ಎಸ್ಪೆಷಲಿ ನನ್ನ ಹತ್ರ ಕಾರ್ ಇಲ್ಲ. ಸೊ ನಾನೇನ್ ಮಾಡಿದೆ, ಮೆಟ್ರೋದಿಂದ ಹೋಗಿ ಆಮೇಲೆ ನಡ್ಕೊಂಡು, ಸೊ ಈ ರೀತಿ ಎಲ್ಲ ಮಾಡಿದ್ವಿ. ಸೊ ಪ್ಲಾನ್ ಮೂಲಕ ಎಲ್ಲಾನು ಸಕ್ಸಸ್ ಆಯ್ತು. ಸೊ ನಂಗೆ ಈಗ ಏನೋ ಒಂಥರ ಸ್ಯಾಟಿಸ್ಫೈ. ಒಂದೇನಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಬರಲ್ಲ ಬರಲ್ಲ ಅಂತ ಹೇಳ್ತಾ ಇದ್ರು, ಚಕ್ಕರ್ ಆಗ್ತಾ ಇದ್ರು. ಸೊ ಅವರನ್ನ ಮೋಟಿವೇಟ್ ಮಾಡಿ ಕರ್ಕೊಂಡ್ ಬಂದು ಆಮೇಲೆ ಈಗ ಆಕ್ಚುಲಿ ಈಗ ಅವ್ರಿಗೆ ಫುಲ್ ಎನರ್ಜಿ ಇದೆ. ಈಗ ನಂದು ಎನರ್ಜಿ ಫುಲ್ ಹೋಗಿದೆ. ಸೊ ಈಗ ಮನೆಗೆ ಹೋಗಿ ಊಟ ತಿಂಡಿ ಎಲ್ಲ ಮಾಡ್ಬೇಕಲ್ವಾ. ಸೊ ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.